Hey everyone, you're watching News Insights.
ಉದ್ಘಾಟನೆ ಮಾಡಲಾಯಿತು. 12ನೇ ತಾರೀಕು ಸರ್ವೋದಯ ಕರ್ನಾಟಕ ಪಕ್ಷದ ಕಾರ್ಯಕಾರಿ ಸಮಿತಿ ಸಭೆ ಸೇರಿ ಕೆಲವು ಪದಾಧಿಕಾರಿಗಳನ್ನು ನೇಮಕ ಮಾಡಲಾಯಿತು. ಅದರಲ್ಲಿ ಮೇಲುಕೋಟೆ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ಸನ್ಮಾನ್ಯ ದರ್ಶನ್ ಪುಟ್ಟಣ್ಣಯ್ಯನವರನ್ನ ಸರ್ವೋದಯ ಕರ್ನಾಟಕ ಪಕ್ಷದ ಕಾರ್ಯಾಧ್ಯಕ್ಷರನ್ನಾಗಿ ಸರ್ವಾನುಮತದಿಂದ ನೇಮಕ ಮಾಡಲಾಗಿದೆ. ಪ್ರತಿ ಜಿಲ್ಲೆಯಲ್ಲಿ ಎರಡು ಕ್ಷೇತ್ರದಲ್ಲಿ ಜಿಲ್ಲಾ ಪಂಚಾಯಿತಿ ಮತ್ತು 7-8 ತಾಲೂಕು ಪಂಚಾಯಿತಿ ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡಲಿಕ್ಕೆ ನಿರ್ಣಯ ಮಾಡಿದೆ ಮತ್ತು ಗ್ರಾಮ ಪಂಚಾಯಿತಿಯಲ್ಲಿ ಸಕ್ರಿಯವಾಗಿ ಎಲ್ಲ ಸ್ಥಾನಗಳಿಗೂ ಸ್ಪರ್ಧೆ ಮಾಡಲಿಕ್ಕೆ ನಿರ್ಣಯ ಮಾಡಿದೆ. ಇವತ್ತು ಪರಿಸ್ಥಿತಿ, ರಾಜಕೀಯ ಪರಿಸ್ಥಿತಿ, ಕರ್ನಾಟಕದ ರಾಜಕೀಯ ಪರಿಸ್ಥಿತಿ ಏನಾಗಿದೆ ಅಂದರೆ, ಮುಂಚೂಣಿಯಲ್ಲಿರ್ತಕ್ಕಂಥ ರಾಜಕೀಯ ಪಕ್ಷಗಳು ಜನಸಾಮಾನ್ಯರ, ಮಹಿಳೆಯರ, ವಿದ್ಯಾರ್ಥಿಗಳ, ರೈತರ ಸಮಸ್ಯೆಗಳನ್ನು ಗಂಭೀರವಾಗಿ ಪರಿಗಣಿಸದೆ ಕೇವಲ ತಮ್ಮ ಅಸ್ತಿತ್ವಕ್ಕಾಗಿ, ಕುರ್ಚಿಗಾಗಿ ಹೆಣಗಾಡ್ತಕ್ಕಂಥ ಒಂದು ಸನ್ನಿವೇಶ ನಮ್ಮ ಮುಂದೆ ಇದೆ ಇವತ್ತು.
80ರಿಂದ ರೈತ ಚಳುವಳಿ ಇದೆ. ರೈತ ಮತ್ತು ಕಾರ್ಮಿಕ ಇವರಿಬ್ಬರ ಒಂದು ಹೊಂದಾಣಿಕೆ ಇಡೀ ದೇಶದಲ್ಲಿ ಒಂದು ಮಾದರಿಯಾಗಿದೆ. ರೈತ ಚಳುವಳಿ ಬೇರೆ, ದಲಿತ ಚಳುವಳಿನೇ ಬೇರೆ ಅಲ್ಲ. ಆ ಇಬ್ಬರ ಒಂದು ಸಮಸ್ಯೆಗಳು ಇಬ್ಬರೂ ಸೇರಿ ನಾವು ಬಗೆಹರಿಸ್ತಾ ಇದ್ವಿ. ಸುಮಾರು 4 ದಶಕಗಳಿಂದ ಕೇವಲ ಚಳುವಳಿಯಿಂದ ನಮ್ಮ ಆಸೆಗಳು ಅಥವಾ ನಮ್ಮ ಸಮಸ್ಯೆಗಳು ಪರಿಹಾರ ಆಗಲ್ಲ. ಇದಕ್ಕೆ ಒಂದು ರಾಜಕೀಯವಾಗಿ ನಾವು ಮುನ್ನಡೆಬೇಕಂದ್ಬಿಟ್ಟು ಒಂದು ಪರ್ಯಾಯ ರಾಜಕಾರಣ ಮಾಡಬೇಕಂತ ಸರ್ವೋದಯ ಕರ್ನಾಟಕ ಪಕ್ಷ ಅಂತ ಆಗಲೇ ನಮ್ಮ ಹಿರಿಯರು ಕಟ್ಟಿದ್ರು. ಈಗ ಇದು ಪುನಶ್ಚೇತನ ನಾವು ಮಾಡಬೇಕಾಗಿದೆ. ಈ ಪರ್ಯಾಯ ರಾಜಕಾರಣಕ್ಕೆ ಇಂದಿನ ಪರಿಸ್ಥಿತಿಯಲ್ಲಿ ಹೋರಾಡಿದ್ರು. ಕೊನೆಯ ಗಳಿಗೆಯಲ್ಲಿ ಆ ಸಿದ್ಧಾಂತಕ್ಕೆ ಅವರು ರಾಜಿ ಮಾಡಿಕೊಂಡು ತಮ್ಮ ವಿರೋಧ ಸಿದ್ಧಾಂತಕ್ಕೆ ಅವರು ರಾಜಿಯಾಗಿರುವ ಪರಿಸ್ಥಿತಿ ಕೂಡ ಇಲ್ಲಿದೆ. ಇಂಥ ಸಲ ಎಲೆಕ್ಷನ್ ಸ್ಪರ್ಧೆ ಮಾಡೋದೇ ಒಂದು ದೂರದ ಮಾತಾಗಿದೆ. ಅತಿ ಸಾಮಾನ್ಯ ಮನುಷ್ಯ ಒಂದು ಸಾಧ್ಯವೇ ಇಲ್ಲ. ಹಣ ಅನ್ನೋದು.